ನೀ ಏ ಕೇಳಲ್ಲ ಬೋಳಿ ಮಗನೇ, ಕೇಳಲ್ಲ.
ಸರ್ ಬಿ ಒ
ಹೆಡ್ ಮಾಸ್ಟರ್ ಅಂದ್ರೆ ನಿನ್ನ ಮನೆ ಹಾಳಂದ್ಕೊಂಡಿದ್ದೀನಿ ಲವಡಿಕೆ ಬಾ.
ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರು ಕಣ್ಣೀರು ಹಾಕಿರುವ ಘಟನೆ ನಡೆದಿದೆ. ಮುಖ್ಯ ಶಿಕ್ಷಕನ ಕಿರುಕುಳಕ್ಕೆ ಬೇಸತ್ತು ಶಿಕ್ಷಕಿಯರು ದೂರು ನೀಡಿದ್ದಾರೆ. ಕೋಲಾರ ಜಿಲ್ಲೆ ಮುಳಬಾಗಿಲಿನ ಡಿವಿಜಿ ಶಾಲೆಯ ಮುಖ್ಯ ಶಿಕ್ಷಕ ಸೊಣ್ಣಪ್ಪ ಅವರ ವಿರುದ್ಧ ಸಹ ಶಿಕ್ಷಕಿಯರು ದೂರು ನೀಡಿದ್ದಾರೆ. ಶಾಸಕ ಸಮೃದ್ಧಿ ಮಂಜುನಾಥ್ ಅವರಿಗೆ ದೂರು ನೀಡಿ ಶಾಸಕರೆದುರು ಶಿಕ್ಷಕಿಯರು ಕಣ್ಣೀರು ಹಾಕಿದ್ದಾರೆ. ಶಿಕ್ಷಕಿಯರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು, ಮಹಿಳಾ ಶಿಕ್ಷಕಿಯರೊಂದಿಗೆ ಅಸಭ್ಯ ವರ್ತನೆಯಿಂದ ಬೇಸತ್ತು ದೂರು ನೀಡಿದ್ದಾರೆ. ಮುಖ್ಯ ಶಿಕ್ಷಕರ ವಿರುದ್ಧ ಮಾತನಾಡಿದರೆ ಜಾತಿ ನಿಂದನೆ ಸೇರಿದಂತೆ ಇತರೆ ಕೇಸುಗಳನ್ನು ಹಾಕಿಸುವುದು ಮುಖ್ಯ ಶಿಕ್ಷಕನ ಕೆಲಸವಾಗಿ ಬಿಟ್ಟಿದೆ. ಮುಖ್ಯ ಶಿಕ್ಷಕನಿಂದ ನಮಗೆ ರಕ್ಷಣೆ ಕೊಡಿಸಿ ಅಂತ ಶಿಕ್ಷಕಿಯರು ಕಣ್ಣೀರು ಹಾಕಿದ್ದಾರೆ. ಶಿಕ್ಷಕ ಸೊಣ್ಣಪ್ಪ ಸಹ ಶಿಕ್ಷಕಿಯರೊಂದಿಗೆ ಅಸಭ್ಯವಾಗಿ ವರ್ತಿಸಿರುವ ವಿಡಿಯೋ ಕೂಡ ಇದೀಗ ವೈರಲ್ ಆಗಿದೆ.
ಹೆಣ್ಮಕ್ಳಿಗೆ ಬೆದರಿಕೆ ಹಾಕಿ ಹೆಣ್ಮಕ್ಳಿಗೆ ಚಿತ್ರಹಿಂಸೆ ಕೊಟ್ಟು ಇದೇನ್ ಮುಳಬಾಗಲ್ ತಾಲೂಕಲ್ಲಿ ಏನಾದ್ರು ಶಿಕ್ಷಣ ಇಲಾಖೆನ ಏನು ಇಲಾಖೆ ನೋಡ್ರಿ ಇಲ್ಲಿ. ಏನ್ ನಂಗೆ ಅರ್ಥ ಆಗ್ತಾ ಇಲ್ಲ ನೀವು ಇದು ಏನಿದು?
ಸರ್, ನೀವು ಬರ್ಲೇಬೇಕು ಸರ್ ಇವತ್ತು ನಮಗೆ ಏನಾದರೂ ಪರಿಹಾರ ಕೊಡಿ
ಅಲ್ಲ, ಸೀರಿಯಸ್ ಹೇಳ್ತೀನಿ ಕೇಳಿ, ಏನಿದು ಅಂತ ಹೇಳ್ತಾ ಇರೋದು ಏನ್ ಅರ್ಥ ಆಗ್ತಾ ಇಲ್ಲ. ಏನ್ ಅಷ್ಟೊಂದು ರೌಡಿನ ಅರ್ಥ ಆಗ್ತಾ ಇಲ್ಲ.
ಸರ್, ಅವ್ರ ಡ್ಯೂಟಿ ಎಲ್ಲಿ ಸರ್ ಇರೋದು? ಅವ್ರದ್ದು ಒರಿಜಿನಲ್ ಡ್ಯೂಟಿ ಎಲ್ಲಿ ಸರ್?
ಲೀನ್ ಲೀನಲ್ಲಿ ಒಂದು
ಸರ್, ಈಗಾಗಲೇ ಕೆ ಟಿಲಿ ಸ್ಟೇ ತಂದಿರೋದು, ಅವ್ರು ಅಲ್ಲೇ ಬರುವಂತ.
ಎಲ್ಲಿ? ಅಲ್ಲ, ಲೀನ್ ಎಲ್ಲಿದೆ? ಅವ್ನು ಲೀನ್ ಎಲ್ಲಿ? ಒರಿಜಿನಲ್ ಲೀನ್ ಎಲ್ಲಿದೆ?
ಸರ್, ಈಗ ಅಲ್ಲಿ ಏನಾಯ್ತು?
ತಗೊಳ್ಳಿ, ಈಗ ಸ್ಪಾಟ್ ನಾನು ಬರ್ತೀನಿ ನೋಡ್ರಿ, ತಗೊಳ್ರಿ ಸ್ಪಾಟ್ ಬರ್ತೀನಿ ನೋಡ್ರಿ.
ಸರ್. ನಿಮ್ಮ ಜೊತೆನೇ ಇರ್ತೀವಿ ನಾವು,
ಹಾ
ಸರ್, ದಯವಿಟ್ಟು ಬನ್ನಿ ಸರ್.
ನಿಮ್ಮ ಜೊತೆನೇ ಇರ್ತೀವಿ ಸರ್ ನಾವು.
ಸ್ವಲ್ಪ ನಡಿ ಆಯ್ತಲ್ವಾ? ಏನಿದೆ ಇದು? ಈ ಮಟ್ಟಿಗೆ ರೌಡಿ ಮಾಡ್ರಿ ನೀವು, ಅವ್ನು ಭಯ ಬೀಳ್ತೀರ ಅಂದ್ರೆ ಮತ್ತೆ ನೀವೇನ್ ಕಿದ್ದೀರಿ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ನಮ್ಗೆ ಆಗ್ತಾ ಇಲ್ಲ ಸರ್, ಏನೋ ಒಂದು ಪರಿಹಾರ ಕೊಡಿ ಸರ್ ಪ್ಲೀಸ್ ದಯವಿಟ್ಟು
ಯಾರ ಹತ್ರ ಹೋಗ್ಬೇಕು ನಿಮಗೆ? ನಿಮ್ ಲೆಟರ್ ಕೊಟ್ಟ, ಡಿ ಡಿ ಪಿ ಲೆಟರ್ ಕೊಟ್ಟು, ನನ್ನ ಲೆಟರ್ ಕೊಟ್ಟ, ಯಾರ ಹತ್ರ ಹೋಗ್ಬೇಕು ಅವರು?
ಸರ್ ಮಾಡಲಿಲ್ಲ
ಮಾತಾಡಿ.
ಏನ್ ಅರ್ಥ ಆಗ್ತಾ ಇಲ್ಲ. ಡಿ ಡಿ ಪಿ ನಂಬರ್ ತಗೊಳ್ಳಿ, ಕೊಡ್ರಿ ಡಿ ಡಿ ಪಿ ನಂಬರ್.
ಸರ್. ನಮಸ್ಕಾರ ಸರ್.
ಸರ್, ದಯವಿಟ್ಟು.
ಕೆಪ್ಪಾಪುರ ರಾಮನಾಥ್ಪುರ ರೋಡ್ ಪಿರ್ಕೆ ಹಿಂಡಾರ మన ఎలక్షన్ మొదలు పెరికిండేది అదే కాలేదు.
ನಂಬರ್ ఏసేదానికి పిరికేహనేది ఏసేదానికి వాడు సంతోష్ ఏపీ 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 ನೀವು ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ನೀವು
మన ఎలక్షన్ మొదలు పెరికిండేది, ఎమ్మెల్యే ఎలక్షన్ మొదలు.
ಆಮೇಲೆ ನಾನು ಮಾತಾಡ್ತೀನಿ
ತಗೋಬೇಕು ನೋಡ್ರಿ, ನೀವೇ ಮಾಡ್ಬೇಕು.
ಸರ್ ನಮಸ್ತೆ ಸರ್. ಸರ್, ನಾವು ಡಿ ವಿ ಜಿ ಶಾಲೆ, ಸರ್ಕಾರಿ ಶಾಲೆಯ ಶಿಕ್ಷಕರು ಸರ್.
ಏ ಡಿ ಡಿ ಪಿ ಅವರ ಜನಸಂಪರ್ಕದಲ್ಲಿ ಇದ್ದು ನಿಮ್ ಟೀಚರ್ಸ್ ಬಂದು ಅಳ್ತಾವ್ರೆ, ಏನ್ ಮಾಡ್ಬೇಕು?
ನಾವು ಅಲ್ಲಿ ಸೊಣ್ಣಪ್ಪ, ನಾವು ಎಚ್ ಎಮ್.
ಅವನು ಅವನ ಯಾರ ರೌಡಿ ಸೊಣ್ಣಪ್ಪ ಅಂತ ಅವನ ಯಾರೋ, ಅವ್ನಿಗೆ ಯಾಕ್ರಿ ಬೆದರ್ತೀರಿ ನೀವು? ನನಗೆ ಕೇಸ್ ಕೊಟ್ಟಿದ್ದಾರೆ, ನಿಮ್ಮ ಬಿ ಒ ಕೇಸ್ ಕೊಟ್ಟವ್ರೆ. ಅವನ್ ಲೀನಲ್ಲಿ
ಸಂಘದವ್ರಿಗೆಲ್ಲ ಕೊಟ್ಟಿದ್ದೀವಿ ಸರ್.
ಲೀನ್ ಅವನ್ ಒರಿಜಿನಲ್ ಲೀನಲ್ಲಿ ಇದೆ ಅವ್ರದ್ದು ಸರ್. ಇವ್ ಕೊಡ್ತಾ ಇದ್ದಾನೆ, ಹೆಣ್ಮಕ್ಳಿಗೆ ಹಿಂಸೆ ಕೊಟ್ಟು ಮಾಡ್ತಾರದಲ್ಲ ಕೆಲಸ ಸರ್. ನಾನೇನಾದ್ರೂ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾನು ಮತ್ತೆ ಮತ್ತೆ ಪದೇ ಪದೇ ಫೋನ್ ಮಾಡ್ತಿದ್ದೀನಿ, ಯಾಕೆ ಅವನಿಗೆ ಬೆದರ್ತಾ ಇದ್ದೀರಿ ನೀವು?
ಸರ್, ವಿಶ್ವ ಆಗ್ಲಿಲ್ಲ ಅಂತಂದ್ರೆ ನೀವು ನೋಡಿ, ಹೆಣ್ಮಕ್ಳು ಹತ್ಕೊಂಡ್ ಬಂದ್ರೆ ಟೀಚರ್ಸ್ ಇಲ್ಲಿ. ನಾನು ಟೆಂಟ್ ಹಾಕಿ ಕುತ್ಕೊಂಡ್ ಬನ್ನಿ, ಹೋಗ್ಬಿಟ್ಟು ಅಲ್ಲಿ ಹೋಗ್ತೀನಿ ಹಂಗಾರೆ. ಅಲ್ಲೇ ಕುತ್ಕೊಂತ ಬನ್ನಿ ಹಂಗಾರೆ. ಅಲ್ಲಿ ಕೂತ್ಕೊಂಡ್ರೆ ಎಲ್ಲರೂ ಬರ್ಬೇಕಾಗುತ್ತೆ ನೀವು ಅಷ್ಟೇ ನೀವು.
ನಮ್ಮ ಶಾಲೆಯಲ್ಲಿ ಸಣ್ಣಪ್ಪ ಅನ್ನೋ ಶಿಕ್ಷಕರು, ನಾವು ಸರ್ಕಾರಿ ನೌಕರರೇ, ಅವರು ಸರ್ಕಾರಿ ನೌಕರರೇ.
ಹ್ಮ್ ಕಾಣ.
ಆದ್ರೂ ಸಹ ನಮಗೆ ವಿಪರೀತ ಕಿರುಕುಳ ಸರ್, ಮಾನಸಿಕ ಕಿರುಕುಳ. ಅಂದ್ರೆ ಮ- ನಮ್ಮನ್ನ ತುಂಬಾ ಅಲ್ಲಿ ಒಂದು ಅಡಿಗೆಯವರು ಕೊಡೋ ಕೊಡೋಷ್ಟು ಮರ್ಯಾದೆ ಕೂಡ ನಮ್ಗೆ ರೆಸ್ಪೆಕ್ಟ್ ಕೊಡಲ್ಲ ಸರ್ ಪ್ರತಿ ದಿವಸ.
ನಾವು ಹೆಚ್ಚುವರಿಯಲ್ಲಿ ಹೋದ್ವಿ ಸರ್. ಅಲ್ಲಿಗೆ ಹೋಗಿದ ತಕ್ಷಣ ನಮ್ಗೆ ಒಂದ್ ಆರು ಜನ ಹೋದ್ವಿ ಸರ್ ನಾವು. ಹೋದ್ಮೇಲೆ ನಮ್ಗೆ ರಿಸೀವ್ ಯಾವ ತರ ಆಯ್ತು ಅಂದ್ರೆ, ಹಂದಿಗಳು ಒಂದೇ ಸಲ ಬಂದ್ಬಿಟ್ರ ಡಿ ವಿ ಜಿಗೆ, ಅದೇನು ಅನ್ಲೈಕ್ ಟೀಚರ್ಸ್, ಯೂಸ್ಲೆಸ್ ಟೀಚರ್ಸ್.